ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಇಪ್ಪತ್ನಾಲ್ಕು. ಚಾರು ಜೊತೆ ಬೆಟ್ಟಕ್ಕೆ ಬಂದಿದ್ದ ಶ್ರೀ ಅವಳಿಗೆ ಎತ್ತರ ಪ್ರದೇಶದಿಂದ ನೋಡಿದಾಗ ಏಕೆ ತಲೆ ತಿರುಗುವುದು ಎಂದು ಕೇಳಿದ. ಅದೊಂದು ದೊಡ್ಡ ಕತೆ ಶ್ರೀ. ಅದೇನೆಂದರೆ ನಾನು ಅಣ್ಣ ಒಮ್ಮೆ ಇಲ್ಲಿಗೆ ಬಂದಿದ್ದೆವು ಎಂದು ತನ್ನ ಕತೆ ಶುರು ಮಾಡಿದಳು. ಅವಳನ್ನೇ ದಿಟ್ಟಿಸುತ್ತಿದ್ದ ಶ್ರೀ. ಸುಮಾರು ನಾಲ್ಕು ವರ್ಷಗಳ ಹಿಂದೆ ನಾನು ಆಗಷ್ಟೇ ಪಿ ಯುಗೆ ಸೇರಿದ್ದೆ. ಅಣ್ಣ ಶಿವಮೊಗ್ಗದಲ್ಲಿ ಮೆಡಿಕಲ್ ಓದ್ತಿದ್ದ. ನಾನು ಅಣ್ಣ ಫುಲ್ ಜಾಲಿ ಮನುಷ್ಯರು. ಅವನಿಗೆ ರಜೆ ಎಂದು ಬಂದಾಗ ಅಪ್ಪನಿಗೆ ಗೊತ್ತಾಗದಂತೆ ಎಲ್ಲೆಲ್ಲೋ ತಿರುಗುತ್ತಿದ್ದೆವು. ಅಪ್ಪ ಆಗಿನ್ನೂ ಎಸ್ ಐ ಆಗಿದ್ದರು. ಹಾಗೆ ಒಮ್ಮೆ ಇಲ್ಲಿಗೆ ಬಂದಾಗ ನನಗೆ ಅತಿ ಎತ್ತರದ ಬೆಟ್ಟ ಪ್ರದೇಶಗಳಿಗೆ ಟ್ರೆಕ್ಕಿಂಗ್ ಹೋಗಬೇಕು ಅನ್ನಿಸ್ತು. ಹಾಗಾಗಿ ಅಣ್ಣ ನಾನು ಪ್ಲಾನ್ ಮಾಡಿದ್ವಿ. ದೊಡ್ಡ ದೊಡ್ಡ ಪ್ರದೇಶಗಳು ಬೇಡ ಎಂದು ಶಿವಮೊಗ್ಗದ ಕೆಲವು ಬೆಟ್ಟಗಳ ನೋಡಲು ಹೊರಟೆವು. ಅಣ್ಣನ ಪ್ಲಾನ್ ಪ್ರಕಾರ ಮೊದಲು ಜೋಗ್ ಫಾಲ್ಸ್ ನೋಡಿ ಮತ್ತೆ ಕೊಡಚಾದ್ರಿ ಹಿಲ್ಸ್ಗೆ ಹೋಗೋದು ಎಂದು ಇಬ್ಬರು ಬುಲೆಟ್ ಬೈಕಲ್ಲಿ ಹೊರಟೆವು. ಅಣ್ಣ ಅದೆಷ್ಟು ಸ್ಪೀಡಾಗಿ ಬೈಕ್ ಓಡಿಸ್ತಿದ್ದ ಅಂದರೆ ನಾನು ನನ್ನ ಮೇಲೆ ಆಣೆ ಇಟ್ಟರೆ ಮಾತ್ರ ಅವನ ಸ್ಪೀಡ್ ನೂರಕ್ಕೆ ಬರ್ತಿತ್ತು, ಇಲ್ಲ ಅಂದರೆ ನೂರ ಅರವತ್ತು. ಜೋಗ್ ಫಾಲ್ಸ್ ನೋಡಿ ಖುಷಿಪಟ್ಟು ಒಂದು ದಿನ ಅಲ್ಲೇ ಉಳಿದು ನಂತರ ಕೊಡಚಾದ್ರಿ ಕಡೆಗೆ ನಡೆದೆವು. ಅಲ್ಲಿ ಬೆಟ್ಟ ನೋಡುತ್ತಾ ನಡೆಯುವಾಗ ಇದ್ದಾಗ ಅಣ್ಣ ಯಾವುದೋ ಫೋನ್ ಬಂತು ಎಂದು ಕೆಳಗಡೆ ಹೋದ. ನಾನು ಒಬ್ಬಳೇ ನೋಡುತ್ತಾ ನೋಡುತ್ತಾ ಎಲ್ಲೋ ಒಂದು ಕಡೆ ಬಂದು ಬಿಟ್ಟೆ. ಏನು ಎಂದು ತಿಳಿಯಲೇ ಇಲ್ಲ. ನಾನು ಫೋನ್ ಕೂಡ ಯೂಸ್ ಮಾಡ್ತಿರಲಿಲ್ಲ. ಹಾಗೆ ನಡೆಯುವಾಗ ಯಾರೋ ಕಿರುಚಿದ ಶಬ್ದ ಕೇಳಿತು. ಯಾರು ಶಬ್ದ ಬಂದ ಕಡೆಗೆ ಓಡಿದೆ. ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಹೆಣ್ಣಿನ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತು ಎಂದು ಮಾತು ನಿಲ್ಲಿಸಿದಳು. ಏನಾಯಿತು, ಏನಿತ್ತು ಅಲ್ಲಿ ಎಂದ ಶ್ರೀ ಕುತೂಹಲದಿಂದ. ಒಬ್ಬರಲ್ಲ ಶ್ರೀ, ನಾಲ್ಕು ಜನ ಪಾಪಿಗಳು ಒಬ್ಬ ಹುಡುಗಿಯನ್ನ ಬಲಾತ್ಕಾರ ಮಾಡ್ತಾ ಇದ್ರು. ನನಗೆ ಏನು ಮಾಡಬೇಕು ತಿಳಿಲಿಲ್ಲ. ಅಲ್ಲೇ ನಿಂತು ಸುತ್ತಲೂ ನೋಡಿದೆ. ಅಣ್ಣನ ಸುಳಿವೂ ಇಲ್ಲ. ಅವರ ಕಾರ್ಯ ಮುಗಿದ ಮೇಲೆ ಅವರೆಲ್ಲ ಆ ಹುಡುಗಿಯನ್ನ ಸಾಯಿಸಿಬಿಟ್ರು ಶ್ರೀ. ಅವರ ಮುಖಕ್ಕೆ ಆ್ಯಸಿಡ್ ಹಾಕಿದ್ರು. ನನ್ನ ಕಣ್ಣ ಮುಂದೆಯೇ ಒಂದು ಹುಡುಗಿಯ ಕೊಲೆ ಆಗಿತ್ತು. ಸಾಕ್ಷಿ ಸಿಗಬಾರದು ಅಂತ ಅವರೆಲ್ಲ ಸೇರಿ ಬೆಟ್ಟದ ತುದಿಯಿಂದ ಅವಳನ್ನು ತಳ್ಳಿಬಿಟ್ರು. ನಾನು ಹೆದರಿ ಜೋರಾಗಿ ಕಿರಿಚಿಬಿಟ್ಟೆ. ಆಗ ಅವರು ನನ್ನ ಅಟ್ಟಿಸಿಕೊಂಡು ಬಂದರು. ಬೇಕಾಬಿಟ್ಟಿಯಾಗಿ ಕಾಡಲ್ಲಿ ಓಡಿದೆ. ಆ ಕ್ಷಣ ಅಣ್ಣನ ನೆನಪ ನೆನಪಾಯಿತು. ಓಡಿ ಓಡಿ ಕೊನೆಗೆ ಆ ಹುಡುಗಿ ತಳ್ಳಿದ ಜಾಗಕ್ಕೆ ಬಂದೆ. ಅವರಿನ್ನೂ ಅಲ್ಲೇ ನೇತಾಡ್ತಾ ಇದ್ರು. ಅವರೇನೋ ಹೇಳೋಕೆ ಪ್ರಯತ್ನ ಮಾಡ್ತಾ ಇದ್ರು. ಕಂದ, ನಾನು ಕಂದನ ನೋಡಬೇಕು, ಅವರನ್ನು ನೋಡಬೇಕು ಅಂತಿದ್ರು. ಮನೆಯವರ ನೋಡಬೇಕು, ಸೂರ್ಯ ಸಾರಿ ಕೇಳಬೇಕು ಅಂತ ಏನೇನೋ ಹೇಳ್ತಿದ್ರು. ಮೇ ಬಿ ಅವರಿಗೆ ಪಾಪು ಇತ್ತೇನೋ ಶ್ರೀ, ಅವರ ಗಂಡ ಮಗನನ್ನು ನೋಡಬೇಕಿತ್ತೇನೋ. ಅವರು ಮೇಲೆ ಬರಲು ನನ್ನ ಸಹಾಯ ಕೇಳ್ತಿದ್ರು. ನನ್ನ ಕೈ ಹಿಡಿದುಕೋ ಎಂದರು. ಅವರ ಕೈ ಕಾಲೆಲ್ಲ ನಡುಗುತ್ತಿತ್ತು. ಭಯದಿಂದಲೇ ನಾನು ಕೈ ಚಾಚುವಷ್ಟರಲ್ಲಿ ಜಾರಿ ಬಿಟ್ಟರು.
ನನಗೆ ಏನು ಮಾಡಬೇಕಂತಲೇ ತಿಳಿಯಲಿಲ್ಲ. ನಾನು ಅಲ್ಲೇ ಪ್ರಜ್ಞೆ ತಪ್ಪಿದೆ ಎಂದು ಜೋರಾಗಿ ಅತ್ತವಳು ಅವರನ್ನ ಹಾಗೆ ನೋಡಿದ ಮೇಲೆ ನನಗೆ ಬೆಟ್ಟದ ತುದಿ ನೋಡಿದರೆ ನಾನು ಅವರ ಹಾಗೆ ಬೀಳ್ತೀನಿ ಅನ್ನೋ ಥರ ಫೀಲ್ ಆಗುತ್ತೆ, ತಲೆ ತಿರುಗುತ್ತೆ, ಅವರ ಸುಟ್ಟ ಮುಖವೇ ಕಣ್ಣ ಮುಂದೆ ಬರುತ್ತೆ ಎಂದು ಶ್ರೀಯನ್ನ ತಬ್ಬಿ ಬಿಕ್ಕಿ ಬಿಕ್ಕಿ ಅತ್ತಳು. ಅವನೇಕೋ ಅವಳನ್ನ ಸಮಾಧಾನ ಮಾಡಲೇ ಇಲ್ಲ. ಮನದ ಮೂಲೆಯಲ್ಲಿ ಉಕ್ಕಿ ಬಂದ ಕೋಪವ ತಡೆಯಲು ಮುಷ್ಟಿ ಬಿಗಿ ಮಾಡಿದ. ಹೃದಯದ ಆಳದಿಂದ ಉಕ್ಕಿ ಬಂದ ಕಣ್ಣೀರ ತಡೆಯಲಾಗದೆ ಒಂದು ಹನಿ ಕಣ್ಣೀರ ಜಾರಿಸಿದ. ಅವನ ಕೋಪದ ತೀವ್ರತೆ ಅವನಿಗಷ್ಟೇ ತಿಳಿದಿದೆ. ಶ್ರೀ, ಎಷ್ಟು ಹಿಂಸೆ ಆಯಿತು ಗೊತ್ತಾ ಅವರು ಕಣ್ಣೆದುರೇ ಆ ರೀತಿ ಸತ್ತಾಗ. ನಂತರ ಅಣ್ಣ ನನ್ನ ಹೇಗೋ ಹುಡುಕಿದನಂತೆ. ಆಮೇಲೆ ಸದಾ ಅದರ ಬಗ್ಗೆ ಚಿಂತೆ ಮಾಡುತ್ತಿದ್ದೆ. ಏನೋ ಅವರಿಗೆ ಸಣ್ಣ ಸಹಾಯ ಮಾಡಲಾಗಲಿಲ್ಲ ಅನ್ನೋ ಬೇಸರ, ಒಂದು ಹೆಣ್ಣಿನ ಮಾನ ಕಾಪಾಡಲಿಲ್ಲ ಅನ್ನೋ ನೋವು. ಅಪ್ಪ ಅಣ್ಣ ನನ್ನ ಗಟ್ಟಿ ಮಾಡುವ ಸಲುವಾಗಿ ಕರಾಟೆ ಕ್ಲಾಸಿಗೆ ಹಾಕಿದರು. ಈಗಲೂ ಅಷ್ಟೇ, ಎಲ್ಲಾದರೂ ಈ ತರಹದ ಕೇಸ್ ಬಂದಾಗ ಅಪ್ಪ ಮೊದಲು ತಾವೇ ಕೈಗೆತ್ತಿಕೊಳ್ತಾರೆ ಎಂದು ತನ್ನ ಸಂಪೂರ್ಣ ಕಥೆಯ ಹೇಳಿ ಅವನ ಮುಖ ನೋಡಿದಾಗ ಉರಿಯುವ ಸೂರ್ಯನೇ ಆಗಿದ್ದ ಅವ. ಬರುವ ಕೋಪವ ಹತ್ತಿಕ್ಕಿ ಕಣ್ಣು ಕೆಂಡದಂತಾಗಿದ್ದವು. ನಂಗೊತ್ತು ಶ್ರೀ, ಒಬ್ಬ ಪೊಲೀಸಾಗಿ ನಿಮಗೆ ತುಂಬ ಕೋಪ ಬರ್ತಿದೆ ಅಂತ. ಅದಕ್ಕೆ ಅಪ್ಪನೂ ಸಹ ಯಾವ ಹೆಣ್ಣಿಗೂ ಮೋಸ ಆಗಬಾರ್ದು ಅಂತ ತುಂಬ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಎಂದಳು. ಬಾ ಹೊರಡೋಣ ಎಂದವ ಅವಳ ಒಪ್ಪಿಗೆಗೂ ಕಾಯದೆ ಅಲ್ಲಿದ್ದ ಬೈಕ್ ಇದ್ದ ಜಾಗದ ಕಡೆಗೆ ಬಂದ. ಸಾರಿ ಶ್ರೀ, ನನ್ನ ಕತೆ ಕೇಳಿ ನಿಮಗೂ ನೋವು ಮಾಡಿದೆ ಎಂದು ಅವಳು ಬೈಕ್ ಹತ್ತಿದಾಗ ಅರ್ಧ ಕತೆ ಅಷ್ಟೇ ಹೇಳಿದೆ, ಇನ್ನರ್ಧ ನಾನು ಹೇಳುವೆ ಅತಿ ಶೀಘ್ರದಲ್ಲಿ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಮನದಲ್ಲಿ ಎಂದುಕೊಂಡವ ಕೋಪ ಹೊತ್ತು ಬೈಕ್ ಓಡಿಸಿದ. ದಾರಿಯುದ್ದಕ್ಕೂ ಇಬ್ಬರ ಮಧ್ಯೆ ಮಾತಿಲ್ಲ. ಅವಳನ್ನು ಕೆಳಗಿಳಿಸಿ ಬಾಯ್ ಸಹ ಹೇಳದೆ ಹೊರಟು ಹೋದ. ಮುಂದಿನ ಕತೆ ಅವಳಾಗೆ ಹೇಳಿದ್ದರೂ ಅಥವಾ ನಂತರ ನಿನ್ನಣ್ಣ ಆ ಅಪ್ಪ ಹೆಣ್ಣಿಗೆ ನ್ಯಾಯ ಕೊಡಿಸಲಿಲ್ವಾ ಅಂತ ಕೇಳಿದ್ದರೂ ಸಾಕಿತ್ತು. ಮುಂದೊಂದು ದಿನ ತಾನು ಅನುಭವಿಸುವ ಕಷ್ಟಗಳು ಕಡಿಮೆಯಾಗುತ್ತಿದ್ದವು ಚಾರುವಿಗೆ. ಇಂದಿಗೆ ಎಲ್ಲ ತಪ್ಪು ಕಲ್ಪನೆಗಳು ಕೊನೆಯಾಗುತ್ತಿದ್ದವೇನೋ. ರೂಪಾ ಅವರ ಬಾಯಲ್ಲಿ ತನ್ನ ದೊಡ್ಡಮ್ಮನ ಹೆಸರು ಕೇಳಿ ಸುಮ್ಮನೆ ನಿಂತುಬಿಟ್ಟ ಋಷಭ್ ಅವರನ್ನೇ ಆಶ್ಚರ್ಯದಿಂದ ನೋಡುತ್ತಾ. ಅಯ್ಯೋ, ಅಷ್ಟೆಲ್ಲ ಸರ್ಪ್ರೈಸ್ ಆಗಬೇಡ ಕಣಪ್ಪ, ಅಶ್ವಿನಿ ನನ್ನ ಗೆಳತಿ, ಅವಳು ನಾನು ಕ್ಲಾಸ್ಮೇಟ್ ಎಂದಾಗ ನಿಟ್ಟುಸಿರು ಬಿಟ್ಟ. ಹಾಂ ಆಂಟಿ, ಎಲ್ಲ ಚೆನ್ನಾಗಿದ್ದಾರೆ ಎಂದ. ಸರಿ ಕಣಪ್ಪ, ಆಗಾಗ ಮನೆಗೆ ಬರ್ತಿರು ಎಂದರು. ಅವರಿಗೆ ತಿಳಿಸಿ ಹೊರ ಬಂದಾಗ ಅವರಿಂದಿಗೆ ಓಡಿ ಬಂದಳು ತ್ರಿಷಾ. ಹಾಯ್, ನಾವಿಬ್ಬರು ಫ್ರೆಂಡ್ಸ್ ಎಂದು ತಾನಾಗೆ ಮುಂದೆ ಕೈ ನೀಡಿದಳು. ನೋ ಎಂದ ಗಂಭೀರವಾಗಿ. ಯಾಕೆ? ನಮ್ಮಿಬ್ಬರ ಮಧ್ಯೆ ನಡೆದದ್ದು ಎಲ್ಲ ಆಕಸ್ಮಿಕ ಅಲ್ವಾ? ನಾನು ಎಲ್ಲ ಮರೆತಿದ್ದೀನಿ, ನೀವು ಮರೆಯಿರಿ, ಇಬ್ಬರು ಫ್ರೆಂಡ್ಸ್ ಆಗಿರೋಣ ಎಂದಳು ಮುದ್ದಾಗಿ ನಗುತ್ತಾ.
ಇಲ್ಲ, ಸಾಧ್ಯ ಇಲ್ಲ ಎಂದವ ದಡದಡನೆ ಮೆಟ್ಟಿಲಿಳಿದು ಹೋದಾಗ ಆಶ್ಚರ್ಯದಿಂದ ಅವನನ್ನೇ ಹಿಂಬಾಲಿಸಿದಳು. ಯಾಕೆ? ಯಾಕೆ ನಾವು ಫ್ರೆಂಡ್ ಆಗೋದು ಇಷ್ಟ ಇಲ್ವಾ ಎಂದು ಕೋಪದಲ್ಲಿ ಪ್ರಶ್ನೆ ಮಾಡುತ್ತಿದ್ದವಳ ನಡು ಹಿಡಿದು ಬಳಿಗೆ ಎಳೆದುಕೊಂಡವ, ನೀನು ಫ್ರೆಂಡ್ ಆಗಿರೋದು ಬೇಡ, ಬಿ my wife ಎಂದು ಅವಳ ಕಿವಿಯಲ್ಲಿ ಉಸುರಿ ಅವಳ ಕೆಂಪಾದ ಕೆನ್ನೆಗೊಂದು ಮುತ್ತಿಟ್ಟು I love you, ನನಗೆ ನೀನಾಡೋ ಪ್ರತಿ ಚರ್ಯೆಯೂ ಇಷ್ಟ ಎಂದವ ತಡ ಮಾಡದೆ ಅವಳ ಬಿಟ್ಟು ಕಾರಲ್ಲಿ ಕುಳಿತು ನನಗೆ ಆದಷ್ಟು ಬೇಗ ಆನ್ಸರ್ ಬೇಕು ಎಂದು ಕಾರ್ ಮೂವ್ ಮಾಡಿದ. ಅವನು ಹೋಗಿ ಹತ್ತು ನಿಮಿಷ ಆದರೂ ಹಾಗೆ ನಿಂತವಳ ಎಚ್ಚರಿಸಿದ್ದು ಆಂಬ್ಯುಲೆನ್ಸ್ ಶಬ್ದ. ಬೆಚ್ಚಿ ಎಚ್ಚೆತ್ತವಳು ನಾಚುತ್ತಾ ತನ್ನಮ್ಮನ ಬಳಿ ಓಡಿದಳು. ಮಾರನೇ ದಿನದಿಂದ ಸಂಹಿತಾಳ ಪ್ರೋಗ್ರಾಂ ಪ್ರಿಪರೇಷನ್ ಇತ್ತು. ರಿಷಿ ಒರಟಾಗಿ ಮಾತನಾಡಿದಾಗಿನಿಂದ ತಾನು ದೂರ ಇರುವುದೇ ಉತ್ತಮ ಎಂದುಕೊಂಡು ಅವರಿಂದ ದೂರ ಉಳಿದಳು. ಅದರಂತೆಯೇ ಅವನಾಗಿ ಕರೆದು ಮಾತನಾಡಿಸುವವರೆಗೂ ಮೈ ಮೇಲೆ ಬೀಳಬಾರದೆಂದುಕೊಂಡಿದ್ದಳು. ಸಂಹಿತಾ, ಇವತ್ತು ಆಫ್ಟರ್ನೂನ್ ಎಲ್ಲ ತಯಾರಿ ಇದೆ ಅಲ್ವಾ, ರಿಹರ್ಸಲ್ ಇದೆ ಡ್ಯಾನ್ಸ್ದು ಎಂದ ಅವಳ ಕ್ಲಾಸ್ಮೇಟ್ ಸೂರಜ್. ಹಾಂ ಸೂರಜ್, ಬಟ್ ಕಪಲ್ ಡ್ಯಾನ್ಸ್ಗೆ ಯಾರೂ ನೇಮ್ ಕೊಟ್ಟಿಲ್ಲ ಎಂದಳು ಬೇಸರದಿ. ಅದ್ಯಾಕೆ ಬೇಸರ, ನೀನೇ ಮಾಡು ಎಂದವನಿಗೆ ಅವಳ ಕಂಡರೆ ಆಸೆ. ನಾನಾ? ಕಪಲ್ ಡ್ಯಾನ್ಸ್ ನಾನು ಹೇಳಿದ್ದು, ಸೋಲೋ ಅಲ್ಲ ಎಂದಳು. ನಾನು ಜೊತೆ ಬರ್ತೀನಿ, ಏನೇ ಆದರೂ ನಮ್ಮ ಡಿಪಾರ್ಟ್ಮೆಂಟೇ ಮಾತ್ರ ಬೇರೆ ಡಿಪಾರ್ಟ್ಮೆಂಟ್ ಎದುರು ಸೋಲೊಪ್ಪಬಾರದು ಎಂದಾಗ ವಿಧಿಯಿಲ್ಲದೆ ಒಪ್ಪಿದಳು. ಮಧ್ಯಾಹ್ನ ಎಲ್ಲ ಕ್ಲಾಸ್ ಮುಗಿದು ರಿಹರ್ಸಲ್ಗೆ ಬ್ರೇಕ್ ಕೊಟ್ಟಿದ್ದರು. ಎಲ್ಲರ ನೃತ್ಯ ಹಾಡು ನೋಡುತ್ತಾ ಇವಳ ಸರದಿ ಬಂದಾಗ, ಸರ್ ನಾವಿನ್ನೂ ಪ್ರಾಕ್ಟೀಸ್ ಮಾಡಿಲ್ಲ, ನಾವು ಇಂದು ಪ್ರಾಕ್ಟೀಸ್ ಮಾಡಿ ನಾಳೆ ಪ್ರದರ್ಶನ ಮಾಡ್ತೀವಿ ಎಂದಾಗ ಒಪ್ಪಿಬಿಟ್ಟ ರಿಷಿ. ಅಂದು ಸಂಜೆಯವರೆಗೂ ಸೂರಜ್ ಜೊತೆಯೇ ಪ್ರಾಕ್ಟೀಸ್ ಮಾಡಿದಳು ಸಂಹಿತಾ. ಅವರಿಗಾಗಿಯೇ ರೂಮ್ ಬಿಟ್ಟು ಕೊಟ್ಟಿದ್ದರು ಮ್ಯಾನೇಜ್ಮೆಂಟ್. ಅವನ ಜೊತೆ ಅಷ್ಟೇನೂ ಕಂಫರ್ಟಬಲ್ ಆಗದೇ ಇದ್ದರೂ ಅವಳಿಗೆ ಅನಿವಾರ್ಯವಾಗಿತ್ತು. ಹಾಗಾಗಿ ಅವನ ಜೊತೆ ನಗುತ್ತಾ ಹೆಜ್ಜೆ ಹಾಕಿದಳು. ಅಲ್ಲಿ ಪ್ಲೇ ಆಗುವ ಎಲ್ಲ ಸಾಂಗ್ಸ್ ಅವನೇ ಸೆಲೆಕ್ಟ್ ಮಾಡಿದ್ದ. ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ ಹೇಗೋ ಜೊತೆಯಾಗಿ ಹೀಗೆ ಸೊಗಸಾಗಿ ಏನನೋ ಮಾತಾಡಿವೆ ಎಂಬ ಸಾಂಗ್ ಪ್ಲೇ ಆದಾಗ ಬೇಕೆಂದೇ ಅವಳ ನಡುವಿನ ಸುತ್ತ ಗಟ್ಟಿಯಾಗಿ ಕೈ ಹಿಡಿದ ಸೂರಜ್. ಅವಳಿಂದ ಪ್ರತಿರೋಧ ಬರದೇ ಇದ್ದಾಗ ಮೆಲ್ಲಗೆ ತನ್ನ ಕೈ ಮೇಲೆ ಸರಿಸಿದ. ಸೂರಜ್, ಬಿಹೇವ್ your self ಎಂದಾಗ ತನ್ನ ಕೈ ನಿಯಂತ್ರಣದಲ್ಲಿ ಇಟ್ಟುಕೊಂಡವ ಮೆಲ್ಲಗೆ ಹೆಜ್ಜೆ ಹಾಕಿದ. ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ, ನಾಚಿಕೆ ನನ್ನ ಜೊತೆ ಟೂ ಬಿಟ್ಟಿದೆ ಎಂದು ಮಗದೊಂದು ಸಾಂಗ್ ಪ್ಲೇ ಆದಾಗ ಅವಳ ಕೊರಳಿಗೆ ಮುಖ ಊರಿ ಮುತ್ತಿಟ್ಟು ಬಿಟ್ಟ. ಸೂರಜ್ ಎಂದು ಅವನನ್ನು ದೂರ ತಳ್ಳಿ ಕೆನ್ನೆಗೆ ಬಾರಿಸಿದಳು. ಯು ನನ್ನ ಮೇಲೆ ಕೈ ಮಾಡ್ತೀಯಾ ಎಂದವ ಅವಳ ಕೆನ್ನೆಯ ಬಳಿ ಕೈ ತರಲು ಆ ಕೈ ಅವಳ ಕೆನ್ನೆ ಮುಟ್ಟದಂತೆ ತಡೆದದ್ದು ಬಲಿಷ್ಠವಾದ ಕೈ. ಆ ಕೈ ಒಡೆಯ ರಿಷಿ, ರಿಷಿಯನ್ ಸೂರ್ಯವಂಶಿ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.